ಆ ಡಿ ಕೆ ರವಿ ಜೀವಂತವಾಗಿದ್ದಿದ್ರೆ ನಾನು ಜೈಲಿಗೆ ಹೋಗ್ತಾ ಇರ್ಲಿಲ್ಲ. ಗೊತ್ತಾ ನಿಮ್ಗೆ? ಅವರೊಬ್ಬರು ಜೀವಂತವಾಗಿದ್ರೆ ನಾನು ಜೈಲಿಗೆ ಹೋಗ್ತಾ ಇರ್ಲಿಲ್ಲ. ನನ್ನ ಮೇಲೆ ಅತ್ಯಾಚಾರದ ಕೇಸ್ಗಳು ಹಾಕಕ್ಕಾಗ್ತಾ ಇರ್ಲಿಲ್ಲ. ಅತ್ಯಾಚಾರ ಪ್ರಕರಣಗಳು ದಾಖಲು ಮಾಡಕ್ ಆಗ್ತಾ ಇರ್ಲಿಲ್ಲ. ನಾನು ರೇಪ್ ಮಾಡಿದ್ದೀನಂತ. ಏನಮ್ಮ ಹೆಣ್ಮಕ್ಳೇ, ನನ್ನ ಮೇಲೆ ಹಾಕಿರೋ ಕೇಸ್ ರೇಪ್ ಮಾಡಿದ್ದೀನಂತ. ನಾನು ಇಪ್ಪತ್ತೈದನೇ ವರ್ಷಕ್ಕೆ ಕನ್ನಡ ಚಿರ್ಮ ಚಲನಚಿತ್ರ ನಿರ್ಮಾಪಕ. ಇಪ್ಪತ್ತೈದನೇ ವಯಸ್ಸಿಗೆ ನಾನು ಪ್ರೊಡ್ಯೂಸರ್. ಇಪ್ಪತ್ತೈದನೇ ವಯಸ್ಸಿಗೆ ನಾನು ಗಾಂಧಿನಗರದಲ್ಲಿ ಸಿನಿಮಾ ಮಾಡ್ತಾ ಇದ್ದವನು, ಡಿಸ್ಟ್ರಿಬ್ಯೂಟರ್, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್ ನಾನು. ಒಂದು ದಿನ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ, ಒಂದು ದಿನ ಸಣ್ಣ ಕಪ್ಪು ಚುಕ್ಕೆ ಇಲ್ಲ. ಈಗ ನನ್ನ ಮೇಲೆ ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ ನನ್ನ ಮೇಲೆ ರೇಪ್ ಕೇಸು. ನಾನು ಡಾಕ್ಟರ್ ಮಂಜುನಾಥ್ ಒಳ್ಳೆಯವರು ಅಂತ ಹೇಳಿದೆ ನನ್ನ ತಪ್ಪು. ಅದಕ್ಕೆ ಹೇಳಿದ್ದು ಡಿ ಕೆ ರವಿ ಬದುಕಿದ್ರೆ ನಾನು ಜೈಲಿಗೆ ಹೋಗ್ತಾ ಇರ್ಲಿಲ್ಲ, ಡಿ ಕೆ ಸುರೇಶ್ ಸೋಲ್ತಾನೂ ಇರ್ಲಿಲ್ಲ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ ತಪ್ಸಕ್ಕೂ ಆಯ್ತಾ ಇರ್ಲಿಲ್ಲ. ಅರ್ಥ ಆಯ್ತಾ ಅಲ್ಲ? ಅರ್ಥ ಆಗಿರೋರ್ ಕೈ ಎತ್ರಿ, ಅರ್ಥ ಆಗಿರೋರ್ ಕೈ ಎತ್ರಿ. ಎಲ್ರಿಗೂ ಅರ್ಥ ಆಗಿದೆ, ಆಗಿದೆ ತಾನೇ? ನನ್ನನ್ನ ನಿನ್ನೆ ಮಾತನಾಡ್ತಾರೆ, ರೇಪ್ ಮಾಡವನೆ ಮುನಿರತ್ನ, ರೇಪ್ ಮಾಡವನೆ, ಒಂದು ಕೆಲಸ ಮಾಡೋಣ, ಮುನಿರತ್ನನ ಮೇಲೆ ನಾವು ಸುಳ್ಳು ರೇಪ್ ಕೇಸ್ ಹಾಕ್ಸಿಲ್ಲ ಅಂತ ಹೇಳಿ ಈಗ ಹೊತ್ಕೊಂಡಿರೋ ಪಾಪಗಳೇ ಸಾಕು, ಈಗ ಅನುಭವಿಸ್ತಾರ ಕರ್ಮನೇ ಸಾಕು. ಇವತ್ತು ಇದಕ್ಕಿಂತ ಕರ್ಮ ಯಾರಿಗೂ ಬೇಡ. ಬಂದ್ಬಿಟ್ಟು ನೀವ್ ಹೇಳಿದ ಕಡೆ ನಾನು ಪ್ರಮಾಣ ಮಾಡ್ತೀನಿ, ನಾನು ಅತ್ಯಾಚಾರ ಮಾಡಿಲ್ಲ, ನೀವು ಸುಳ್ಳು ಕಂಪ್ಲೇಂಟ್ ಕೊಡಿಸ್ಲಿಲ್ಲ ಅಂತ ನೀವು ಪ್ರಮಾಣ ಮಾಡಿ ನೋಡೋಣ. ಬನ್ರಿ ಹೋಗೋಣ, ನೀವು ಕರೆದ ಕಡೆ ಬರ್ತೀನಿ, ಎಲ್ಲಾದ್ರೂ ಸರಿ. ನೀವು ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಅತ್ಯಾಚಾರ ಪ್ರಕರಣ ದಾಖಲಿಸೋದಿಕ್ಕೆ ನೀವೆಷ್ಟು ಕುಮ್ಮಕ್ಕು ಕೊಟ್ಟಿದ್ದೀರಾ, ಎಷ್ಟು ಅವರಿಗೆ ಆಸೆ ಹುಟ್ಟಿಸಿದ್ದೀರಾ, ಎಷ್ಟು ಅವ್ರಿಗೆ ಅಮಿಷ ಒಡ್ಡಿದ್ದೀರಾ, ಎಲ್ಲ ಪ್ರಮಾಣ ಮಾಡೋಣ ಬನ್ರಿ. ನಾನ್ ಪ್ರಮಾಣ ಮಾಡ್ತೀನಿ ಕರೆದ ಕಡೆ. ಅತ್ಯಾಚಾರ ಪ್ರಕರಣ ಇದು ಸುಳ್ಳು, ನಾನು ಅತ್ಯಾಚಾರ ಮಾಡಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೇನೆ. ನೀವು ಮಾಡಿ ನೋಡೋಣ, ಬನ್ರಿ. ಯಾವಾಗ ಕರೆದ್ರು ಬರ್ತೀನಿ, ಎಲ್ಲಿ ಕರೆದ್ರು ಬರ್ತೀನಿ.